ಇವತ್ತಿನ ನ್ಯೂಸ್ ತ್ರೀ ಸಿಕ್ಸ್ಟಿಯಲ್ಲಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ಗೆ ಮನೆ ಊಟ ಸಿಗುತ್ತಾ? ಮನೆ ಊಟಕ್ಕಾಗಿ ದರ್ಶನ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ದರ್ಶನ್ಗೆ ಮನೆ ಊಟ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ವಾದ ಪ್ರತಿವಾದ ನಡೀತಾ ಇದೆ. ಜೈಲಿನ ನಿಯಮಗಳು ಏನ್ ಹೇಳುತ್ತವೆ? ಕಾನೂನು ಪ್ರಕಾರ ದರ್ಶನ್ಗೆ ಮನೆ ಊಟ, ಹಾಸಿಗೆಯ ವ್ಯವಸ್ಥೆ ಸಿಗುತ್ತಾ ಸಿಗೋದಿಲ್ವಾ? ವಿವರವಾಗಿ ನೋಡೋಣ. ಇವತ್ತು ಜೈಲಿನಲ್ಲಿ ದರ್ಶನ್ಗೆ ಮನೆ ಊಟ ಕೊಡಬೇಕಾ ಬೇಡವಾ ಅನ್ನೋ ವಾದ ಪ್ರತಿವಾದ ನಡೀತು. ಆದೇಶವನ್ನ ಇದೇ ತಿಂಗಳು ಇಪ್ಪತ್ತೈದಕ್ಕೆ ಕಾದಿರಿಸಲಾಗಿದೆ. ನಟ ದರ್ಶನ್ಗೆ ಮನೆ ಸಿಗುತ್ತಾ ಇಲ್ವಾ? ದರ್ಶನ್ ಸಲ್ಲಿಸಿದ್ದ ಅರ್ಜಿಯ ಆದೇಶ ಮನೆ ಊಟ ಕೇಳಿ ದರ್ಶನ್ ಸಲ್ಲಿಸಿದ್ದ ಅರ್ಜಿಯ ಆದೇಶ ಜುಲೈ ಇಪ್ಪತ್ತೈದಕ್ಕೆ ಜುಲೈ ಇಪ್ಪತ್ತೈದಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಎರಡೂ ಕಡೆಯ ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಬೆಂಗಳೂರಿನ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು ದರ್ಶನ್. ಆ ಅರ್ಜಿಯ ಭವಿಷ್ಯ ಜುಲೈ ಇಪ್ಪತ್ತೈದಕ್ಕೆ ನಿರ್ಧಾರ ಆಗುತ್ತೆ. ನೇರವಾಗಿ ದರ್ಶನ್ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆದರೆ ಹೈಕೋರ್ಟ್ ಹೇಳ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಅಲ್ಲಿ ಇತ್ಯರ್ಥ ಆಗಲಿ ಅಂತ ಹೈಕೋರ್ಟ್ ಹೇಳ್ತು. ಆ ನಂತರ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಆಗಿತ್ತು. ಇವತ್ತು ವಾದ ಪ್ರತಿವಾದ ನಡೆದಿದೆ. ಜುಲೈ ಇಪ್ಪತ್ತೈದನೇ ತಾರೀಕು ಆದೇಶ ಬರುತ್ತೆ. ಕೇಸ್ನಲ್ಲಿ ಅರೆಸ್ಟ್ ಆಗಿರುವ ಆರೋಪಿ ನಂಬರ್ ಟೂ ನಟ ದರ್ಶನ್ಗೆ ಊಟ ಮನೆಯಿಂದ ಬೇಕು ಅನ್ನುವ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಹೈಕೋರ್ಟ್ನಲ್ಲೂ ಕೂಡ ವಾದ ಪ್ರತಿವಾದ ಆಗಿತ್ತು. ನಿಯಮಗಳ ಪಾಲನೆ ಆಗಿಲ್ಲ. ಜೈಲಿನ ಅಧಿಕಾರಿಗಳಿಗೆ ಮನವಿ ಮಾಡಬೇಕಾಗಿತ್ತು. ಆ ಮನವಿಯನ್ನ ಮಾಡದೆ ನೇರವಾಗಿ ನಟ ದರ್ಶನ್ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ನಿಯಮಗಳ ಪ್ರಕಾರ ಹೈಕೋರ್ಟ್ಗೆ ಬರಲಿ, ನೇರವಾಗಿ ಯಾಕೆ ಹೈಕೋರ್ಟ್ಗೆ ಬಂದಿದ್ದಾರೆ ಅಂತ ವಾದ ಪ್ರತಿವಾದ ಎರಡೂ ಆಗಿತ್ತು. ಎಸ್ ಪಿ ಪಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ರು. ಅರೆಸ್ಟ್ ಆಗುವ ಸಮಯದಲ್ಲಿ ಮತ್ತು ಅರೆಸ್ಟ್ ಆದ ನಂತರ ಜೈಲಿಗೆ ಹೋದಾಗ ಇಲ್ಲದೇ ಇರುವಂತಹ ಅನಾರೋಗ್ಯ ಜೈಲು ಸೇರಿದ ಮೇಲೆ ಬಂದಿದ್ದು ಹೇಗೆ ಅಂತ ವಾದ ಮಾಡಿದ್ರು. ನೀವು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಂತ ದರ್ಶನ್ ಪರ ವಕೀಲರಿಗೆ ಹೈಕೋರ್ಟ್ ಸೂಚನೆಯನ್ನ ಕೊಡ್ತು. ಅದಾದ ನಂತರ ಈಗ ದರ್ಶನ್ ಪರ ವಕೀಲರು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಾದ ಮಾಡಿದ್ದಾರೆ. ದರ್ಶನ್ ಕೇಳ್ತಿರೋದೇನು?
ನಾನು ಜೈಲಿನ ಊಟ ತಿಂದು ನನಗೆ ಬೇದಿ ಆಗ್ತಾ ಇದೆ, ಅನಾರೋಗ್ಯ ಹೆಚ್ಚಾಗ್ತಾ ಇದೆ, ಆ ಕಾರಣದಿಂದಾಗಿ ನನ್ನ ತೂಕ ಹತ್ತು ಕೆ ಜಿಯಷ್ಟು ಕಡಿಮೆಯಾಗಿದೆ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ರು. ಆ ಅರ್ಜಿಯ ಮೇಲೆ ಇವತ್ತು ವಾದ ಪ್ರತಿವಾದ ನಡೆಯಿತು. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಅಂದ್ರೆ ಅದು ಹೈ ವೋಲ್ಟೇಜ್ ವಾದ ಪ್ರತಿವಾದ. ಮನೆ ಊಟಕ್ಕೆ ಅನುಮತಿ ಕೊಡಲೇಬೇಕು ಅಂತ ದರ್ಶನ್ ಪರ ವಕೀಲರು ವಾದ ಮಾಡಿದ್ರು. ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬೇಡಿ ಅಂತ ಎಸ್ ಪಿ ಪಿ ಪ್ರತಿವಾದವನ್ನ ಮಂಡಿಸಿದ್ರು. ದರ್ಶನ್ ಪರ ವಕೀಲ ರಾಘವೇಂದ್ರ ವಾದ ಮಂಡನೆ ಮಾಡಿದ್ರು. ಜೈಲಿನ ನಿಯಮದ ಪ್ರಕಾರ ಮನೆಯೂಟಕ್ಕೆ ಅವಕಾಶ ಇದೆ, ಕೊಡದೆ ಹೋದ್ರೆ ಸಂವಿಧಾನ ನೀಡಿದ ವೈಯಕ್ತಿಕ ಸ್ವಾತಂತ್ರ್ಯ ಕಿತ್ತುಕೊಂಡಂತಾಗತ್ತೆ ಅಂತ ದರ್ಶನ್ ಪರ ವಕೀಲ ರಾಘವೇಂದ್ರ ವಾದ ಮಂಡನೆ ಮಾಡಿದ್ರು. ಎಸ್ ಪಿ ಪಿ ಪ್ರತಿವಾದ ಮಾಡಿದ್ರು. ಜೈಲಿನಲ್ಲಿರೋ ಕೈದಿ ದಿನ ಬಿರಿಯಾನಿ ಬೇಕು ಅಂದ್ರೆ ಆಗಲ್ಲ, ಜೈಲಿಗೆ ಬರ್ತಿದ್ದಂತೆ ಆರೋಗ್ಯದ ಸಮಸ್ಯೆ ಕಾಣಿಸಿಕೊಂಡಿದ್ದು ಹೇಗೆ, ಸಿನಿಮಾ ನಟನಿಗೆ ಬೇರೆ ಕಾನೂನಿಲ್ಲ ಅಂತ ಎಸ್ ಪಿ ಪಿ ಪ್ರಸನ್ನಕುಮಾರ್ ಪ್ರತಿವಾದವನ್ನ ಮಾಡಿದ್ರು. ಇವತ್ತು ವಾದ ಪ್ರತಿವಾದ ಹೇಗಿತ್ತು? ಆ ಮೊದಲಿಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ವಾದವನ್ನ ಆರಂಭ ಮಾಡಿದ್ರು. ದರ್ಶನ್ ಪರ ವಕೀಲರು ಹೇಳೋದೇನು, ನಟ ದರ್ಶನ್ಗೆ ಜೈಲು ಆಹಾರ ಜೀರ್ಣ ಆಗ್ತಾ ಇಲ್ಲ, ಕಾನೂನಿನಲ್ಲಿ ಮನೆ ಊಟ ಪಡೆಯೋದಕ್ಕೆ ಖೈದಿಗಳಿಗೆ, ವಿಚಾರಣಾಧೀನ ಕೈದಿಗಳಿಗೆ ಅವಕಾಶ ಇದೆ, ಆ ಅವಕಾಶವನ್ನ ನಾವು ಕೇಳ್ತಾ ಇದ್ದೀವಿ. ಕಾರಾಗೃಹದ I G P ಅನುಮೋದನೆ ಮೇರೆಗೆ ಆಹಾರ, ಬಟ್ಟೆ, ಹಾಸಿಗೆ ಪಡೆಯೋದಕ್ಕೆ ಅವಕಾಶ ಇದೆ, ಖೈದಿ ಅರ್ಹ ಇದ್ದಾನೆ ಅದನ್ನ ಪಡೆಯೋದಕ್ಕೆ ಅರ್ಜಿ ಸಲ್ಲಿಕೆ ಮಾಡಬೇಕು I G P ಅವರ ಮುಂದೆ. ಜೊತೆಗೆ ಸ್ವಂತ ಖರ್ಚಿನಲ್ಲಿ ಮನೆಯೂಟ ಪಡೆಯೋದಕ್ಕೂ ಕೂಡ ಅವಕಾಶ ಇದೆ. ಎರಡು ಸಾವಿರದ ಇಪ್ಪತ್ತೊಂದರ ಕಾರಾಗೃಹ ನಿಯಮಗಳ ಪ್ರಕಾರ ಅವಕಾಶ ಇದೆ. ವಿಚಾರಣಾಧೀನ ಕೈದಿಗಳು ಮಾತ್ರ ಮನೆ ಊಟವನ್ನ ಪಡೆದುಕೊಳ್ಳಬಹುದು, ಶಿಕ್ಷೆಯಾಗಿರುವಂತಹ ಕೈದಿಗಳಿಗೆ ಅವಕಾಶ ಇಲ್ಲ. ದರ್ಶನ್ ಇನ್ನೂ ಕೂಡ ವಿಚಾರಣಾಧೀನ ಕೈದಿ, ಮನೆ ಊಟ ಪಡೆಯೋದಕ್ಕೆ ಅವಕಾಶ ಇದೆ, ಬಟ್ಟೆ ಹಾಸಿಗೆ ಪಡೆಯೋದಕ್ಕೆ ಅವಕಾಶ ಇದೆ. ಒಂದು ವೇಳೆ ಅವರು ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ರೆ, ಸ್ವಂತ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ದಲ್ಲಿ ಜೈಲಿನಲ್ಲಿ ಅವಕಾಶ ಪಡಿಬಹುದು ಅಂತ ವಾದವನ್ನ ಮಾಡಿದ್ರು. ಆ ವಾದವನ್ನ ಅವರು ಮನೆಯೂಟವನ್ನ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ನಿಯಮದ ಪ್ರಕಾರ ಬರೋದೇ ಇಲ್ಲ ಅಂತ ರಾಘವೇಂದ್ರ ವಾದವನ್ನ ಮಾಡ್ತಾರೆ. ಆರೋಪಿ Darshan film star, film hero, ಹಾಗಾಗಿ ಈ ಪ್ರಕರಣವನ್ನ ಮಾಧ್ಯಮಗಳು ಪ್ರತಿದಿನ ಫಾಲೋ ಮಾಡ್ತಾ ಇದ್ದಾವೆ. ಹೀಗಾಗಿ ಜೈಲು ಅಧಿಕಾರಿಗಳು ಯಾವುದೇ ಆಹಾರ, ಇತರೆ ವಸ್ತುಗಳನ್ನ ಕೊಡ್ತಾ ಇಲ್ಲ, ಸವಲತ್ತುಗಳನ್ನು ಒಬ್ಬ ಕೈದಿಗೆ ಏನು ಕೊಡಬೇಕು ಅದನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಮೀಡಿಯಾ ಈ ದರ್ಶನ್ ಕೇಸನ್ನ ಫಾಲೋ ಮಾಡ್ತಾ ಇದ್ದಾವೆ. ಆ ಕಾರಣದಿಂದ ಮೀಡಿಯಾದಲ್ಲಿ ಸುದ್ದಿ ಬರಬಹುದು ಅನ್ನುವ ಭಯದಿಂದ ಜೈಲಿನ ಅಧಿಕಾರಿಗಳು ಯಾವುದೇ ವ್ಯವಸ್ಥೆ ಕೊಡ್ತಾ ಇಲ್ಲ. ಮನೆಯೂಟವನ್ನ ದರ್ಶನ್ಗೆ ಕೊಡದೆ ಹೋದ್ರೆ ಆರ್ಟಿಕಲ್ ಇಪ್ಪತ್ತೊಂದರ ಅಡಿ ವೈಯಕ್ತಿಕ ಸ್ವಾತಂತ್ರ್ಯ ಕಿತ್ತುಕೊಂಡಂತೆ, ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನ ಕಿತ್ತುಕೊಂಡಂತಾಗತ್ತೆ. ಜೀವಿಸುವ ಹಕ್ಕುಗಳನ್ನ ಸಂವಿಧಾನ ನೀಡಿದೆ. ದರ್ಶನ್ ಕೇವಲ ಫಿಲ್ಮ್ ಸ್ಟಾರ್ ಅನ್ನುವ ಕಾರಣದಿಂದ ಮೀಡಿಯಾಗಳಲ್ಲಿ ಮತ್ತು ಬೇರೆ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿರುದ್ಧದ ಪ್ರಚಾರ ಆಗ್ತಾ ಇದೆ, ದರ್ಶನ್ ವಿರೋಧಿ ಪ್ರಚಾರ ಆಗ್ತಾ ಇದೆ. ಹೀಗಾಗಿ ಆರೋಪಿಗೆ ಜೈಲಿನಲ್ಲಿ ಯಾವ ಸೌಲಭ್ಯ ಸಿಗಬೇಕಿತ್ತೋ ಅದ್ಯಾವುದೂ ಸಿಗ್ತಾ ಇಲ್ಲ. ಯಾವುದೇ ಷರತ್ತನ್ನು ಹಾಕಿ ನಮ್ಮ ಮೇಲೆ ನಾವು ಪಾಲಿಸ್ತೀವಿ. ದರ್ಶನ್ಗೆ ಮೈಲ್ಡ್ ಡಯರಿಯಾ ಸಮಸ್ಯೆ ಇದೆ, ಹೊಟ್ಟೆ ಸಮಸ್ಯೆ ಇದೆ, ಹಾಗಾಗಿ ಬೇದಿ ಆಗ್ತಾ ಇದೆ, ವೆಯ್ಟ್ ಲಾಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನೀವೇನೇ ಷರತ್ತು ಹಾಕಿ ನಾವು ಪಾಲನೆ ಮಾಡ್ತೀವಿ, ಮನೆ ಊಟಕ್ಕೆ ಅವಕಾಶ ಕೊಡಬೇಕು ಅಂತ ದರ್ಶನ್ ಪರ ವಕೀಲರು ವಾದವನ್ನ ಮಾಡಿದ್ರು. ರಾಘವೇಂದ್ರ ರಾಘವೇಂದ್ರ ಅವರ ವಾದ ಮುಗೀತಿದ್ದಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ S P P special public prosecutor Prasanna Kumar ತಮ್ಮ ವಾದವನ್ನ ಪ್ರತಿವಾದ ಮಾಡಿದ್ರು. ಹೊಟ್ಟೆ ನೋವು ಹೊಟ್ಟೆ ನೋವು ಅತಿಸಾರ ಬೇದಿ ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ದರ್ಶನ್ ಪರ ವಕೀಲರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನೋ ಸಮಸ್ಯೆ ಆಗಿತ್ತು ಅಂತ ಅದರ ದಾಖಲೆಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ಗೆ ಆರ್ಥೋಪಿಡಿಕ್ ಸಮಸ್ಯೆ ಇದೆ, ಅಂದ್ರೆ ಮೂಳೆ ಕೀಲು ನೋವಿನ ಸಮಸ್ಯೆ ಇದೆ, ಮೂಳೆಯ ಸಮಸ್ಯೆ ಇದೆ. ಆರ್ಥೋಪಿಡಿಕ್ ಸಮಸ್ಯೆಗೂ ಫುಡ್ಗೂ ಯಾವುದೇ ಸಂಬಂಧ ಇಲ್ಲ. ದರ್ಶನ್ ತಮಗೆ ಯಾವ್ಯಾವ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಕೋರ್ಟ್ಗೆ ದಾಖಲೆಯನ್ನು ಸಲ್ಲಿಸಿದ್ರು. ಆ ದಾಖಲೆಯ ದಾಖಲೆಯನ್ನ ಮುಂದಿಟ್ಕೊಂಡು ಎಸ್ ಪಿ ಪಿ ಪ್ರತಿವಾದವನ್ನ ಮಾಡಿದ್ರು. ಆರ್ಥೋಪಿಡಿಕ್ ಸಮಸ್ಯೆಗೂ ಫುಡ್ಗೂ ಸಂಬಂಧ ಇಲ್ಲ. ವೈರಲ್ ಫೀವರ್ ಅಂತಾರೆ, ವೈರಲ್ ಫೀವರ್ ಅಂತಾರೆ, ಬೆನ್ನು ನೋವಿದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಜೈಲಿನ ಮ್ಯಾನ್ಯುಯಲ್ ಪ್ರಕಾರ, ಜೈಲಿನ ನಿಯಮಾವಳಿಗಳ ಪ್ರಕಾರ ಖೈದಿ, ವಿಚಾರಣಾಧೀನ ಖೈದಿ ದರ್ಶನ್ಗೆ ಆಹಾರ ಮತ್ತೆ ಇತರೆ ಸೌಲಭ್ಯ ಕೊಡ್ಲಾಗ್ತಾ ಇದೆ. ಈಗಾಗಲೇ ಕರ್ನಾಟಕ ಜೈಲು ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಅಡಿ ಏನೇನು ಕೊಡಬೇಕೋ ಒಬ್ಬ ಖೈದಿಗೆ ಎಲ್ಲವನ್ನೂ ಕೊಡಲಾಗ್ತಾ ಇದೆ. ಕರ್ನಾಟಕ ಜೈಲು ನಿಯಮಾವಳಿಗಳ ಪ್ರಕಾರ ಮನೆ ಊಟ ಅನ್ನೋ ಪದನೇ ಇಲ್ಲ. ಕಾಯ್ದೆ ಮುನ್ನೂರ ಇಪ್ಪತ್ತೆರಡು ಸೆಕ್ಷನ್ ಮುನ್ನೂರ ಇಪ್ಪತ್ತೆರಡರಲ್ಲಿ ಉಲ್ಲೇಖ ಆಗಿದೆ, ಮನೆ ಊಟ ಅನ್ನೋ ಪದ ಪದನೇ ಇಲ್ಲ. ವೈದ್ಯಾಧಿಕಾರಿಗಳು ಯಾವುದಾದ್ರೂ ಖೈದಿಗೆ ಏನಾದರೂ ಸಲಹೆ ಕೊಟ್ಟರೆ ಹೆಚ್ಚುವರಿ ಕ್ಯಾಲೋರಿ ಇರುವಂತಹ ಆಹಾರ ಕೊಡಬಹುದು, ಅದನ್ನು ಬಿಟ್ಟರೆ ಬೇರೆ ಯಾವ ವಿಶೇಷ ಸವಲತ್ತನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಎಸ್ ಪಿ ಪಿ ವಾದವನ್ನು ಮಂಡನೆ ಮಾಡ್ತಾರೆ.
Rule number three thirty two, rule number ಮುನ್ನೂರ ಇಪ್ಪತ್ತೆರಡರಲ್ಲಿ ಡಯಟ್ ಚಾರ್ಟ್ ಇದೆ, ಏನೇನು ಆಹಾರವನ್ನು ಕೊಡಬೇಕು ಅಂತ. ಸಸ್ಯಾಹಾರಿ ಸಸ್ಯಾಹಾರ ತಿನ್ನುವಂತಹ ಕೈದಿಗಳಿಗೆ ಬಾಳೆಹಣ್ಣು ಕೊಡಲಾಗುತ್ತೆ. ಮಾಂಸಾಹಾರ ತಿನ್ನುವಂತಹ ಖೈದಿಗಳಿಗೆ ವಾರಕ್ಕೆ ಒಂದು ದಿನ ನಾನ್ ವೆಜ್ ಊಟ ಕೊಡಲಾಗುತ್ತೆ. ಪ್ರತಿದಿನ ಬಿರಿಯಾನಿ ತಿನ್ನಬೇಕು ಅಂದರೆ ಆಗೋದಿಲ್ಲ. ದರ್ಶನ್ ಅವರನ್ನ ಉಲ್ಲೇಖ ಮಾಡಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಹೇಳ್ತಾರೆ, ಪ್ರತಿದಿನ ಬಿರಿಯಾನಿ ತಿನ್ನಬೇಕು ಅಂದ್ರೆ ಆಗಲ್ಲ, ಜೈಲಲ್ಲಿ ಕೂತ್ಕೊಂಡು ವೈರಲ್ ಫೀವರ್ ಅದು ಇದೆ ಅಂತ ಏನಾದರೂ ಹೇಳಿದ್ರೆ ಜೈಲಿನ ಅಧಿಕಾರಿಗಳು ಬಿಸಿನೀರು ಕೊಡ್ತಾರೆ ಹೆಚ್ಚುವರಿಯಾಗಿ. ವೈದ್ಯರ ಸಲಹೆ ಮೇರೆಗೆ ಮಾತ್ರ ಆಹಾರ ಕೊಡಲಾಗುತ್ತೆ ಯಾವುದಾದ್ರೂ ಅನಾರೋಗ್ಯದ ಸಮಸ್ಯೆ ಇದ್ರೆ. ಉದಾಹರಣೆಗೆ ಈಗ ದರ್ಶನ್ಗೆ ಭೇದಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ದರ್ಶನ್ಗೆ ಖಾರ ಇಲ್ಲದೆ ಇರುವ ಊಟವನ್ನು ಕೊಡುವುದಕ್ಕೆ ಜೈಲಿನ ನಿಯಮಾವಳಿಗಳ ಪ್ರಕಾರ ಅವಕಾಶ ಇದೆ. ಜೈಲಿನಲ್ಲಿ ಖೈದಿಗಳಿಗೆ ಅನಾರೋಗ್ಯ ಆದರೆ ಸಾಮಾನ್ಯ ಡಯಟ್ ಮನೆಗಳಲ್ಲಿ ಏನು ಮಾಡ್ತಾರೋ ಅದೇ ರೀತಿಯ ಡಯಟನ್ನು ನೀಡಲಾಗುತ್ತೆ. ಅಥವಾ ವೈದ್ಯರು ಯಾವುದಾದ್ರೂ ಈ ರೀತಿಯ ಡಯಟನ್ನು ಫಾಲೋ ಮಾಡಿ ಅಂತ ಜೈಲಿನ ಡಾಕ್ಟರ್ಸ್ ಹೇಳಿದ್ರೆ ಆ ರೀತಿಯ ಡಯಟನ್ನು ನೀಡಲಾಗುತ್ತೆ. ಕಾನೂನು ಪ್ರಕಾರ ಏನು ಕೊಡಬೇಕು ಅಂತ ನಿಯಮಾವಳಿಗಳಲ್ಲಿದೆ ಅದನ್ನು ಮಾತ್ರ ಕೊಡಬೇಕಾಗುತ್ತೆ. ಪ್ರಸನ್ನ ಕುಮಾರ್ ವಾದವನ್ನು ಮಂಡನೆ ಮಾಡ್ತಾರೆ. ಕೊಲೆ ಆರೋಪಿಗಳಿಗೆ ಜೈಲಿನಲ್ಲಿ ಸ್ವಂತ ಬಟ್ಟೆ ಮತ್ತು ಹಾಸಿಗೆ ಪಡೆಯೋದಕ್ಕೆ ಅವಕಾಶ ಇಲ್ಲ. ಕೊಲೆ ಮತ್ತು ಅತ್ಯಾಚಾರದ ಗಂಭೀರವಾದಂತಹ ಪ್ರಕರಣಗಳಲ್ಲಿ ಭಾಗಿಯಾದಂತಹ ಆರೋಪಿಗಳಿಗೆ ಸ್ವಂತ ಬಟ್ಟೆ ಹಾಸಿಗೆ ಪಡೆಯೋದಕ್ಕೆ ಅವಕಾಶ ಇಲ್ಲ. ಜೈಲಿನಲ್ಲಿ ಕೊಡುವ ಬಟ್ಟೆ ಮತ್ತು ಜೈಲಿನಲ್ಲಿ ಕೊಡುವಂತಹ ಚಾಪೆ ಅದನ್ನೇ ಬಳಸಬೇಕು. ಅದನ್ನೇ ದರ್ಶನ್ಗೂ ಕೂಡ ಕೊಡಲಾಗ್ತಾ ಇದೆ. ಇದು ಕೊಲೆ ಕೇಸ್. ಅರ್ಜಿ ಸಲ್ಲಿಸಿರುವಂತಹ ವ್ಯಕ್ತಿ ಕೊಲೆ ಕೇಸ್ನ ಆರೋಪಿ. ಹಾಗಾಗಿ ಈ ಆರೋಪಿಗೆ ವಿಶೇಷ ಸವಲತ್ತು ಕೊಡುವಂತಹ ಅವಕಾಶ ಇಲ್ಲ, ಹಾಸಿಗೆ ಕೊಡುವಂತಹ ಅವಕಾಶ ಈ ವ್ಯಕ್ತಿಗೆ ಬರೋದೇ ಇಲ್ಲ. ಹೊರಗಿನ ಊಟ, ಹಾಸಿಗೆ, ವೈದ್ಯಕೀಯ ಸೌಲಭ್ಯಕ್ಕಾಗಿ ಅನುಮತಿಯನ್ನ ಕೋರಲಾಗಿದೆ. ಕಾನೂನಿನ ಪ್ರಕಾರ ಈ ರೀತಿಯಾದ ಅನುಮತಿ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಕನ್ನಡದ ಚಿತ್ರನಟ, ನಿರ್ಮಾಪಕ ದೈಹಿಕವಾಗಿ ಚೆನ್ನಾಗೇ ಇದ್ದಾರೆ. ದರ್ಶನ್ ಜಿಮ್ ಮಾಡ್ತಾ ಇದ್ರು, ಅರೆಸ್ಟ್ ಮಾಡುವ ಸಂದರ್ಭದಲ್ಲೂ ಕೂಡ ಜಿಮ್ ಮಾಡ್ತಾ ಇದ್ರು, ಅಷ್ಟು ಸದೃಢವಾಗಿದ್ರು. ಜೈಲಿನ ಆಹಾರದ ಜೊತೆಗೆ ಡಯಟ್ ಫುಡ್ ಕೊಡಿ ಅಂತ ಕೇಳಿದ್ದಾರೆ, ಅದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅರೆಸ್ಟ್ ಆಗುವವರೆಗೆ ಚೆನ್ನಾಗೇ ಇದ್ರು, ಆರೋಗ್ಯದ ಸಮಸ್ಯೆ ದರ್ಶನ್ಗೇನೂ ಇರಲಿಲ್ಲ, ಪ್ರತಿದಿನ ಜಿಮ್ ಮಾಡ್ತಾ ಇದ್ರು. ಅರೆಸ್ಟ್ ಆದ ನಂತರ ಅನಾರೋಗ್ಯದ ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಇವಾಗ ಬೆನ್ನು ನೋವು ಅಂತ ಹೇಳ್ತಾ ಇದ್ದಾರೆ. ಜೂನ್ ಇಪ್ಪತ್ತೆರಡರವರೆಗೂ ವ್ಯಾಯಾಮ ಮಾಡ್ತಿದ್ದೆ ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅವರೇ ಹೇಳಿದ್ದಾರೆ ಫಿಟ್ ಇದ್ದಾರೆ ದೈಹಿಕವಾಗಿ, ಅಲ್ಲಿಯವರೆಗೂ ಇಲ್ಲದಂತಹ ಸಮಸ್ಯೆ ಈಗ ಜೈಲಿಗೆ ಬಂದ ನಂತರ ಹೇಗೆ ಸಾಧ್ಯ? ಪೊಲೀಸ್ ವಶದಲ್ಲಿದ್ದಾಗಲೂ ಕೂಡ, ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗಲೂ ಕೂಡ ತಮಗೆ ಅನಾರೋಗ್ಯ ಇದೆ, ಆರೋಗ್ಯದ ಸಮಸ್ಯೆಗಳಿದೆ ಅಂತ ಹೇಳ್ಕೊಂಡಿಲ್ಲ.
ಅವರು ವ್ಯಾಯಾಮ ಮಾಡ್ತಾ ಇದ್ರು, ತಕ್ಷಣಕ್ಕೆ ನಿಲ್ಲಿಸಿದ್ದಾರೆ. ಆ ಕಾರಣದಿಂದಾಗಿ ಹತ್ತು ಕೆ ಜಿ ತೂಕ ಕಡಿಮೆಯಾಗಿದೆ. ಹೀಗಾಗಿ ಎಕ್ಸ್ಟ್ರಾ ಡಯಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆ ಡಯಟನ್ನು ಕೊಡೋದಿಕ್ಕಾಗೋದಿಲ್ಲ ಜೈಲಿನಲ್ಲಿ ಅಂತ ಎಸ್ ಪಿ ಪಿ ವಾದ ಮಾಡಿದ್ರು. ಎಸ್ ಪಿ ಪಿ ಹೈಕೋರ್ಟ್ನಲ್ಲೂ ಕೂಡ ಇದೇ ವಾದ ಮಾಡಿದ್ರು. ದರ್ಶನ್ಗೆ ಅರೆಸ್ಟ್ ಆಗುವವರೆಗೆ ಯಾವುದೇ ಸಮಸ್ಯೆ ಇರಲಿಲ್ಲ, ಕಸರತ್ತು ಮಾಡ್ಕೊಂಡು ಜಿಮ್ ಮಾಡ್ಕೊಂಡು ಆರಾಮಾಗಿದ್ರು. ಈಗ ಜೈಲಿಗೆ ಬಂದು ಕೊಲೆ ಕೇಸ್ನ ಆರೋಪದ ಮೇಲೆ ಜೈಲಿಗೆ ಬಂದ ನಂತರ ಡಯಟ್ food ಕೇಳ್ತಾ ಇದ್ದಾರೆ, ಕೊಡೋದಕ್ಕೆ ಸಾಧ್ಯ ಇಲ್ಲ. ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದಾರೆ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅಂತ. ಕೊಲೆ ಆರೋಪದ ಮೇಲೆ ಜೈಲಿಗೆ ಬಂದಿರುವಂತಹ ವ್ಯಕ್ತಿಗೆ, ಆರೋಪಿಗೆ ಎಲ್ಲ ಹಕ್ಕುಗಳು ಜೈಲಿನಲ್ಲಿ ಇರೋದಿಲ್ಲ. ಎಲ್ಲ ಮೂಲಭೂತ ಹಕ್ಕುಗಳನ್ನು ಕೂಡ ನಾನಿಲ್ಲಿ ಮಾಡ್ತೀನಿ ಅಂದರೆ ಸಾಧ್ಯವೇ ಆಗೋದಿಲ್ಲ ಅಂತ ಎಸ್ ಪಿ ಪಿ ಪ್ರಸನ್ನಕುಮಾರ್ ವಾದ ಮಾಡ್ತಾರೆ. ಕೊಲೆ ಕೇಸ್ನಲ್ಲಿ ಜೈಲಿಗೆ ಬಂದ ವ್ಯಕ್ತಿಗೆ ಹಕ್ಕಿರೋದಿಲ್ಲ, ಎಲ್ಲ ಹಕ್ಕುಗಳು ಇರೋದಿಲ್ಲ, ರೂಲ್ಸ್ಗಳಿರುತ್ತೆ, ಜೈಲಿನ ರೂಲ್ಸ್ಗಳು. ಆ ರೂಲ್ಸ್ಗಳನ್ನು ಪಾಲನೆ ಮಾಡಲೇಬೇಕು. ಯಾವ ಬೇರೆ ಕೈದಿ, ಸಾಮಾನ್ಯ ಕೈದಿ ಯಾವ ರೂಲ್ಸನ್ನು ಪಾಲನೆ ಮಾಡ್ತಾನೋ ಅದೇ ರೂಲ್ಸನ್ನು ಶ್ರೀಮಂತ ಆಗಿರಲಿ ಬೇರೆ ಯಾರೇ ಆಗಿದ್ರಿ ಕಾನೂನು ಬದಲಾಗೋದಿಲ್ಲ. ಸಿನಿಮಾ ಸ್ಟಾರ್ ಅನ್ನೋ ಕಾರಣಕ್ಕೆ ವಿಶೇಷ ಸವಲತ್ತು ಕೊಡೋದಕ್ಕಾಗೋದಿಲ್ಲ. ದರ್ಶನ್ಗೆ ಕಾನೂನು ಪ್ರಕಾರ ಏನು ಕೊಡಬೇಕೋ ಅದನ್ನು ಮಾತ್ರ ಕೊಡಬೇಕು ಅಂತ ಎಸ್ ಪಿ ಪಿ ಪ್ರಸನ್ನಕುಮಾರ್ ಪ್ರತಿವಾದ ಮಾಡ್ತಾರೆ. ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಮಧ್ಯಪ್ರವೇಶ ಮಾಡ್ತಾರೆ. ವಿಶೇಷವಾದ ಯಾವ ಸವಲತ್ತನ್ನು ನಾವು ಕೇಳ್ತಾ ಇಲ್ಲ. ಎಸ್ ಪಿ ಪಿ ಹೇಳ್ತಾ ಇದ್ದಾರೆ ವಿಶೇಷ ಸವಲತ್ತು ಕೊಡಿ ಅಂತ. ನಾವು ಕೇಳ್ತಾ ಇರೋದು ಅತ್ಯಂತ ಅಗತ್ಯವಾದಂತಹ ಊಟದ ಬಗ್ಗೆ ಮಾತ್ರ, ಮನೆ ಊಟ ಕೊಡಿ ಅಂತ ವಾದ ಮಾಡ್ತಾ ಇದ್ದೀವಿ. ಒಂದು ಅರ್ಜಿಗೆ ಅವಕಾಶ ನೀಡಿದ್ರೆ ಐದು ಸಾವಿರ ಕೈದಿಗಳು ಕೇಳ್ತಾರೆ ಅಂತ ಎಸ್ ಪಿ ಪಿ ಹೇಳ್ತಾ ಇದ್ದಾರೆ. ಆ ರೀತಿ ಆಗೋದಿಲ್ಲ. ನಮ್ಮ ಕಕ್ಷಿದಾರ ಫಿಲ್ಮ್ ಸ್ಟಾರ್ ಅನ್ನುವ ಕಾರಣಕ್ಕಾಗಿಯೇ ಅವರಿಗೆ ಯಾವುದೇ ಸವಲತ್ತು ಕೊಡ್ತಾ ಇಲ್ಲ ಅಂತ ದರ್ಶನ್ ಪರ ವಕೀಲರು ವಾದ ಮಾಡ್ತಾ ಇದ್ದಾರೆ. ನನ್ನ ಕಕ್ಷಿದಾರ ಫಿಲ್ಮ್ ಸ್ಟಾರ್ ಆಗಿರೋದೇ ತಪ್ಪು ಅಂತ. ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಹೇಳ್ತಾರೆ, ಚಿತ್ರ ನಟನಾಗಿರೋದು ತಪ್ಪಲ್ಲ, ಫಿಲ್ಮ್ ಸ್ಟಾರ್ ಆಗಿರೋದು ತಪ್ಪಲ್ಲ, ಫಿಲ್ಮ್ ಸ್ಟಾರ್ ಆಗಿದ್ಕೊಂಡು ಕೊಲೆ ಮಾಡಿದ್ದು ತಪ್ಪು ಅಂತ ವಾದ ಮಾಡ್ತಾರೆ. ಎರಡೂ ಕಡೆಯ ವಾದ ಪ್ರತಿವಾದ ಎರಡನ್ನೂ ಕೇಳಿದಂತಹ ನ್ಯಾಯಾಧೀಶರು ಜುಲೈ ಇಪ್ಪತ್ತೈದನೇ ತಾರೀಕಿಗೆ ಆದೇಶವನ್ನು ಕಾಯ್ದಿರಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.